ಬಹುತ್ವ ಸಂಸ್ಕೃತಿ ಎತ್ತಿ ತೋರ್ಸ್ಬೇಕಂತ ಮೆರವಣಿಗೆ ಮಾಡ್ಯಾರ. ಬಹುತ್ವ ಅನ್ನೋ ವರ್ಡ ಕಾಣುವಲ್ತು. ಹೆಸರಿಗಟ್ಟ ಮೆರವಣಿಗೆ ಅದು ಬಹುತ್ವ ಸಂಸ್ಕೃತಿ ಅಂತ ಕೊಟ್ಟಾರ. ಆದ್ರೆ ಇವ್ರು ಮಾತಾಡೋದೆಲ್ಲ ಏಕತ್ವದ ಬಗ್ಗೆ ಮಾತಾಡತ್ತಾರ. ಇವ್ರ ಸಂಕುಚಿತ ಮನೋಭಾವ ತಿಳಿತೈತ್ರಿ. ಇವ್ರ ಡೋಂಗಿತನ ಎದ್ ಕಾಣತೈತ್ರಿ. ಯಾರಾರೇ ಲಿಂಗಾಯತ್ರು ಹೋದ್ರಿ ಅಂದ್ರ ಲಿಂಗ ತೆಗೆದಿಟ್ಟು ಹೋಗ್ಬೇಕಂತ. ಅಲ್ಲಿ ಹೋದ್ಮೇಲೆ ಅಂಬೇಡ್ಕರ್ ಅವ್ರ ಹೆಸರು ಬಾಯಿಲೇ ಮಾತಾಡಬಾರ್ದಂತ, ಉಚ್ಚರಿಸಬಾರ್ದಂತ. ಇವರೆಲ್ಲ ಹದಿನಾರನೇ ಶತಮಾನದಾಗ ಅದು ಹುಟ್ಕೊಂತು ಅಂತ ಹೇಳಕತ್ತಾರಲ್ಲ, ಇದ್ರಷ್ಟು ತಪ್ಪು ಮಾಹಿತಿ ಇನ್ ಎಲ್ಲೂ ಸಿಗಂಗಿಲ್ಲ. ನಮಸ್ಕಾರ ರೀ. ನಿನ್ನೆ Kalburgi ಒಳಗ ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಅಂತ ಹೇಳಿ ಒಂದು ಮೆರವಣಿಗೆ ಆತ್ರಿ. ಅಲ್ಲಿ ಬಹಳ ದೊಡ್ಡ ದೊಡ್ಡ ಮಂದಿ ಅತಿ ಬುದ್ಧಿಜೀವಿಗಳೆಲ್ಲ ಬಂದಿದ್ರು, ಪ್ರಗತಿಪರರುನು ಇದ್ರಿ. ಆ ಮೆರವಣಿಗೆ ಒಳಗ ಅವ್ರು ಮಾತಾಡಿದ ಮಾತುಗಳು ಒಂದೊಂದು ಒಂದೊಂದು ಮುತ್ತಿನ ಹಂಗದವ್ರಿ. ಪ್ರಗತಿಪರರು ಚಿಂತಕರ ಚಿಂತನೆಗಳು ಹೆಂಗಿದ್ವು ಅಂತ ಹೇಳ್ತೇನೆ ನೋಡ್ರಿ, ಒಬ್ಬೊಬ್ರದ ಒಂದೊಂದು ಬಿಡಿಸಿ. ಈ ಮೆರವಣಿಗೆ ಒಳಗ ಸಾಹಿತಿಗಳಾದ ಎಸ್ ಜಿ ಸಿದ್ದರಾಮಯ್ಯ ಅವ್ರು ಮಾತಾಡಿದ್ರು. ಅವ್ರ ಈ ಮೆರವಣಿಗೆಗೆ ಬಂದಿದ್ದು ಆತು, ಮಾತಾಡಿದ್ದು ಆತು, ಅದ್ರಾಗ ಏನೂ ತಪ್ಪಿಲ್ರಿ. ಖರೆ ಅವರು ಮಾತಾಡ್ಬೇಕಂದ್ರೆ ಹೆಂಗ ಮಾತಾಡಾರ ಅನ್ನೋದ್ರ ಮೇಲೆ ನಮ್ಮ ಮಾತ್ ನಡೀತಾವ್ರಿ. ಅವ್ರ ಏನಂದಾರ ಗೊತ್ತೇನ್ರಿ? ಈಗೇನ್ ಇವ್ರು ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಮಾಡ್ಯಾರಿಲ್ರಿ, ಹಿಂಗ ಭಾರತೀಯ ಸಂಸ್ಕೃತಿ ಉತ್ಸವ ನಡೆದಾಗ ಯಾರಾರೇ ಲಿಂಗಾಯತ್ರು ಹೋದ್ರಿ ಅಂದ್ರ ಲಿಂಗ ತೆಗೆದಿಟ್ಟು ಹೋಗ್ಬೇಕಂತ. ಅಲ್ಲಿ ಹೋದ್ಮೇಲೆ ಅಂಬೇಡ್ಕರ್ ಅವ್ರ ಹೆಸರು ಬಾಯಿಲೇ ಮಾತಾಡಬಾರ್ದಂತ, ಉಚ್ಚರಿಸಬಾರ್ದಂತ. ಒಂದ್ ವೇಳೆ ಏನಾರೇ ಉಚ್ಚರಿಸಿದ್ರ ಅವರು ಅಂಬೇಡ್ಕರ್ ದ್ರೋಹಿಗಳಂತ, ಕುಲ ಕಂಟಕರಂತ್ರಿ. ಅಂದಂಗ ಇವ್ರ ಈ ರೀತಿ ಒಂದಾ ಒಂದ್ ನಿಲುವಿನಾಗ ಮಾತಾಡತ್ತಾರಂದ್ರ ಇಲ್ಲಿ ಎಲ್ಲಿ ನಿಮಗ್ ಬಹುತ್ವ ಕಾಣತೈತ್ರಿ? ಬಹುತ್ವ ಸಂಸ್ಕೃತಿ ಎತ್ತಿ ತೋರ್ಸ್ಬೇಕಂತ ಮೆರವಣಿಗೆ ಮಾಡ್ಯಾರ, ಬಹುತ್ವ ಅನ್ನೋ ವರ್ಡ ಕಾಣುವಲ್ತು. ಇನ್ನ ಬಹುತ್ವ ಅಂದ್ರೆ ಎಲ್ಲಾ ಧರ್ಮದವರು ಒಂದಾಗೋದು, ಅಂದ್ರೆ ಎಲ್ಲಾ ಧರ್ಮಗಳು ಸೇರಿ ಬಹುತ್ವ ಆಗುತ್ತೆ, ಬಹುಧರ್ಮಗಳು ಆ ರೀತಿ ಅರ್ಥ ಬರ್ತೈತಿ. ಇಲ್ಲಿ ಇವ್ರು ಬಹುತ್ವ ಸಂಸ್ಕೃತಿ ಮಾಡಕತ್ತಾರಂದ್ರ ಬ್ಯಾರೇದವ್ರದ್ ಏನಾರ ಉತ್ಸವಕ್ ನೀವು ಹೋಗಬಾರ್ದು, ಹೋದ್ರ ಲಿಂಗ ಎತ್ತಿಡ್ರಿ, ಅಂಬೇಡ್ಕರ್ ಹೆಸರು ಹೇಳ್ಬೇಡ್ರಿ ಅಂದ್ರ ಇದು ಬಹುತ್ವ ಹೆಂಗ್ ಆಕೈತ್ರಿ? ಇದು ಏಕತ್ವ ಆತ್ರಿ. ಸಣ್ಣ ಹುಡುಗರಿಗೆ ಅರ್ಥ ಆಕೈತಿ, ಇದು ಒಂದೇ ಒಂದು ನಿಲುವು, ಏಕತ್ವದ ನಿಲುವು ಅಂತ ಹೇಳಿ. ಇನ್ನ ಲಿಂಗಾಯತ ಧರ್ಮನೋ ಅಲ್ಲೋ ಅನ್ನೋ ಚರ್ಚೆಗಳು ಹಿಂದಿನಿಂದ ನಡ್ಯಾಕತ್ತಾವ, ಅದಿನ್ನ ನಿರ್ಧಾರ ಆಗಬೇಕು. ಆಮೇಲೆ ಲಿಂಗಾಯತರು ಅಂದ್ರೆ ಅವ್ರು ಹಿಂದೂಗಳು, ಹಿಂದೂಗಳನ್ನ ಹಿಂಗೆಲ್ಲಾ ಕಣ್ಣಿಂದ ನೋಡ್ಬೇಕಾದ್ರ ಅದ್ರಾಗ ಲಿಂಗಾಯತರು ನಮಗ್ ಕಾಣಿಸ್ತಾರ. ಆದ್ರ ಇವ್ರು ಬ್ಯಾರೆದವ್ರ ಜೊತೆ ಸೇರ್ಬೇಕಂದ್ರ ಲಿಂಗಾಯತರಂತ ಅನ್ನೋದ್ ನಾವ್ ಮರ್ತ್ ಹೋಗ್ಬೇಕು, ಲಿಂಗಾಯತರಲ್ಲ ಅಂತ ಅನ್ಕೊಂಡು ಹೋಗ್ಬೇಕು ಅಂತಾರ. ಅಂದ್ರ ಇದ್ರಾಗ ಅವ್ರು ನೇರವಾಗಿ ಏನ್ ಹೇಳಕತ್ತಾರ ಅಂದ್ರ ಏಕತ್ವವನ್ನ ಪ್ರತಿಬಿಂಬಿಸಾಕತ್ತಾರ. ಹೆಸ್ರಿಗಟ್ಟ ಮೆರವಣಿಗೆ ಅದು ಬಹುತ್ವ ಸಂಸ್ಕೃತಿ ಅಂತ ಕೊಟ್ಟಾರ. ಆದ್ರೆ ಇವ್ರು ಮಾತಾಡೋದೆಲ್ಲ ಏಕತ್ವದ ಬಗ್ಗೆ ಮಾತಾಡತ್ತಾರ. ಇವ್ರ ಹಿಂಗೆಲ್ಲಾ ಮಾತಾಡೋದ್ರ ಮೇಲೆ ನಮ್ಗೆ ಏನ್ ಗೊತ್ತಾಕತ್ರಿ? ಇವ್ರ ಸಂಕುಚಿತ ಮನೋಭಾವ ತಿಳಿತೈತ್ರಿ, ಇವ್ರ ಡೋಂಗಿತನ ಎದ್ ಕಾಣತೈತ್ರಿ. ಇನ್ನ ಎಸ್ ಜಿ ಸಿದ್ದರಾಮಯ್ಯ ಒಬ್ರ ಅಲ್ರಿ, ಅಲ್ಲಿ ಇನ್ನೊಬ್ಬ ಚಿಂತಕರ್ನು ತಮ್ಮ ಚಿಂತನೆಗಳನ್ನ ಮಂಡಿಸ್ಯಾರ. ಅವ್ರ ಯಾರು ಗೊತ್ತೇನ್ರಿ? ಸಂಸ್ಕೃತಿ ಚಿಂತಕ ರಹಮತ್ ತರೀಕೆರೆ. ಇವ್ರು ಹೇಳೋದ್ ಕೇಳಿದ್ರೆ ನಿಮ್ಗೆ ಇನ್ನ ಶಾಕ್ ಆಕೈತಿ. ಇವ್ರ ಏನ್ ಹೇಳ್ಯಾರ ಅಂದ್ರ ಬಹುತ್ವ ಸಮಾಜವನ್ನ ಕಟ್ಟಾಕ ಅಂತ ಹೇಳಿ ಬಸವಣ್ಣವರು, ಶಿವಾಜಿ ಮಹಾರಾಜರು, ಸ್ವಾಮಿ ವಿವೇಕಾನಂದರವರು ಮತ್ತ ಭಗತ್ ಸಿಂಗ್ ಅವರು ಆಲೋಚನೆ ಇತ್ತತ್ರಿ. ಈಗ ಅವ್ರನ್ನ ಕೋಮುವಾದಿಗಳು ತಮ್ಮ ತೆಕ್ಕೆಗೆ ತಗೊಳಕತ್ತಾರಂತ, ಅಂದ್ರ ಅವ್ರ ಹೆಸರು ಹೇಳ್ಕೊಂಡು ಅವ್ರು ಬಾಳಕತ್ತಾರ ಅನ್ನೋ ಅರ್ಥ. ಹಂಗ ಆಗಲ್ದಂಗ ನೋಡ್ಕೋಬೇಕಂದ್ರ ಶರಣರ ಎಚ್ಚರ ಬೇಕಂತ, ಸೂಫಿಗಳ ಪ್ರೀತಿ ಬೇಕಂತ. ಎದಕ್ರಿ ಬಹುತ್ವ ಸಂಸ್ಕೃತಿ ನಿರ್ಮಾಣ ಮಾಡಾಕ.
ಮತ್ತು ಅಂಬೇಡ್ಕರ್ ಸಂವಿಧಾನನು ಇಂಪಾರ್ಟೆಂಟ್ ಐತಿ ಅಂತ ಮಾತಾಡ್ಯಾರ. ಇವ್ರುನು ಇಲ್ಲಿ ಬಹುತ್ವನ ಹೆಸರನ್ನ ಅಷ್ಟೇ ಹೇಳತ್ತಾರ ಹೊರತು ತಮ್ಮ ಆಲೋಚನೆಗಳೊಳಗ ಏಕತ್ವವನ್ನ ತೋರ್ಸಾಕತ್ತಾರ. ಯಾಕಂದ್ರ ರೀ, ಈ ಬಹುತ್ವದ ಕಲ್ಪನೆ ಹದಿನಾರನೇ ಶತಮಾನದಾಗ ಬಂದೈತ್ ಅನ್ನೋದ ದೊಡ್ಡ ತಪ್ಪೈತ್ರಿ, ದೊಡ್ಡ ಸುಳ್ಳೈತಿ. ಯಾಕಂದ್ರ ನಮ್ಮ ವೇದ ಉಪನಿಷತ್ ಒಳಗನ ಈ ಬಹುತ್ವ ತತ್ವ ಐತಿ. ನಮ್ಮ ವೇದ ಉಪನಿಷತ್ ಒಳಗ ಏನೈತ್ರಿ? ಬಹುದೇವತೆಗಳದಾರ. ನಾವ್ ಯಾವತ್ತೂ ಒಂದ ದೇವ್ರಂತ ಹೇಳಂಗಿಲ್ಲ, ನಾವು ಬಹುದೇವ್ರಗಳನ್ನ ಆರಾಧಿಸ್ತೀವಿ ಅಂದ್ರ ಅಲ್ಲೇ ನಮ್ಮ ಬಹುತ್ವ ತತ್ವ ಐತ್ರಿ. ಸಿಂಧೂ ನಾಗರಿಕತೆ ಅದ್ರೊಳಗುನು ಬಹುತ್ವ ತತ್ವಗಳು ಉಲ್ಲೇಖ ಅದಾವ. ಇನ್ನ ಹಿಂದೂ ಧರ್ಮ ಏನೈತಲ್ರಿ, ಇದು ಬಹಳ ಧರ್ಮಗಳಿಗೆ ಮುಖಾಮುಖಿ ಆಗಿರುವಂತದ್ದು. ಈಗ ನಾವು ಪಂಚಾಂಗನು ಯುರೋಪಿಯನ್ನರ ಹತ್ರ ಇಸ್ಕೊಂಡಂಗ, ಅಂದ್ರೆ ಅವರಿಂದ ಪ್ರೇರಣೆ ತಗೊಂಡು ಮಾಡ್ದಂಗ. ಅವ್ರ ಪಂಚಾಂಗ ಹದಿನಾರನೇ ಶತಮಾನಕ್ಕಿಂತ ಮುಂಚೆನ ಮುಗಿದು ಹೋಗೈತಿ, ಆದ್ರ ನಮ್ಮ ಪಂಚಾಂಗ ಹದಿನಾರನೇ ಶತಮಾನ ತನಕನು ಮುಂದುವರ್ಕೊಂಡ್ ಬಂದಿತ್ತು. ಈಗೇನ್ ಬಹುತ್ವ ಪಾಠ ಹೇಳಕತ್ತಾರಲ್ರಿ ಅವರು ನಮಗ್ ಭಾರತೀಯರಿಗೆ ಹೇಳ್ಬಾರ್ದ್ರಿ, ಅವರು ಯುರೋಪಿಯನ್ರಿಗೆ ಇಸ್ಲಾಂದವ್ರಿಗೆ ಹೇಳ್ಬೇಕು. ಇನ್ನವ್ರು ಹೇಳ್ಯಾರಲ್ಲ ಸೂಫಿಗಳ ಪ್ರೀತಿ ಆಗತ್ತೆ ಅಂತ ಹೇಳಿ, ಸೂಫಿ ಅನ್ನೋ ಸಂಸ್ಕೃತಿ ಪರ್ಷಿಯನರಿಂದ ಬಂದೈತಿ ಅನ್ನೋ ಪರಿಕಲ್ಪನೆ ತಪ್ಪೈತ್ರಿ. ಯಾಕಂದ್ರ ಸೂಫಿ ಅನ್ನೋದನ್ನ ಅವಧೂತರುಗಳಿಂದ ಬೆಳೆದೈತಿ, ದತ್ತಾತ್ರೇಯರ ಕಾಲದಾಗನ ಸೂಫಿಯನ್ನ ಬೆಳೆಸ್ಯಾರ. ಇನ್ನ ಬಹುತ್ವ ಅನ್ನೋ ಪರಿಕಲ್ಪನೆ ಏನೈತಲ್ರಿ, ಅವಧೂತರ ಕಾಲದೊಳಗನ ಇದ್ದಿದ್ದೈತ್ರಿ. ಇವರೆಲ್ಲ ಹದಿನಾರನೇ ಶತಮಾನದಾಗ ಅದು ಹುಟ್ಕೊಂತು ಅಂತ ಹೇಳಕತ್ತಾರಲ್ಲ, ಇದ್ರಷ್ಟು ತಪ್ಪು ಮಾಹಿತಿ ಇನ್ ಎಲ್ಲೂ ಸಿಗಂಗಿಲ್ಲ. ಇನ್ನು ಯುರೋಪಿಯರ್ ಬರೋ ತನಕನು ನಾವೆಲ್ಲ ಅನಾಗರಿಕರಾಗಿದ್ವಿ ಅನ್ನೋದೇನೈತಲ್ರಿ, ಅದಂತ್ರು ಎಲ್ಲದಕ್ಕಿನ್ನ ದೊಡ್ಡ ತಪ್ಪು ಕಲ್ಪನೆ ಐತ್ರಿ. ಇನ್ನ ನಮ್ಮ ಕಠೋಪನಿಷತ್ತೊಳಗನ ಐತ್ರಿ, ಗುರುವಿಗೆ ಶಿಷ್ಯ ಪ್ರಶ್ನೆ ಮಾಡ್ತಾನ, ಅರ್ಥ ಆಗಲ್ದ್ರ ಬಗ್ಗೆ ಪ್ರಶ್ನೆ ಮಾಡಿ ತಿಳ್ಕೊತಾನ. ಇದಕ್ಕಿನ್ನ ಇನ್ನೇನ್ ಬೇಕ್ರಿ, ಬಹುತ್ವ ಪರಿಕಲ್ಪನೆ ಆವಾಗಿಂದ ಐತಿ ಅನ್ನಕ್ಕ. ಯಾಕಂದ್ರ ಹಿಂದೂ ಧರ್ಮದಾಗ ಅಷ್ಟ ಈ ಒಂದು ಅವಕಾಶ ಐತ್ರಿ, ಗುರುವಿಗೆ ಶಿಷ್ಯ ಪ್ರಶ್ನೆ ಕೇಳೋದು. ಬೇರೆ ಯಾವ ಧರ್ಮದೊಳಗುನು ನಾ ಏನ್ ಹೇಳ್ತೇನೆ ಅದನ್ನಷ್ಟ ಅರ್ಥ ಮಾಡ್ಕೊಂಡು ನೀ ಹೊಳ್ಳಿ ನನಗ್ ಪ್ರಶ್ನೆ ಕೇಳ್ಬೇಡ ಅನ್ನೋದೈತಿ. ವೇದ ಉಪನಿಷತ್ತಿನ ಕಾಲದೊಳಗನ ಬಹುತ್ವ ತತ್ವ ಇತ್ತು. ಇವರೆಲ್ಲ ಈಗ ಇಷ್ಟು ದೊಡ್ಡ ಗಂಟಲ್ಲೇ ಬಹುತ್ವ ತತ್ವ ಹದಿನಾರನೇ ಶತಮಾನದಾಗ ಬಂದೈತಿ ಅನ್ನಕತ್ತಾರಲ್ಲ, ಇದು ಬರೀ ಅವರ ಜ್ಞಾನವನ್ನ ತೋರಿಸ್ತೈತಿ. ಇನ್ನು ಈ ಬಹುತ್ವ ಬಹುತ್ವ ಅನ್ನಕತ್ತಿರೋ ಎಸ್ ಜಿ ಸಿದ್ದರಾಮಯ್ಯ ಅವರಾತು, ರಹಮತ್ ತರೀಕೆರೆ ಅವರಾತು, ಹಿಂಗ್ ಹೇಳೋದ್ರ ಮುಖಾಂತರ ಅವರ ಏಕತ್ವ ತತ್ವವನ್ನ ಪ್ರತಿಪಾದನೆ ಮಾಡಾಕತ್ತಾರ. ಈ ಬಹುತ್ವದ ಬಗ್ಗೆ ಮಾತಾಡೋ ವಿದ್ವಾಂಸರ ವಿದ್ವತ್ತೆಲ್ಲ ಎಲ್ಲಿ ಹೋಗೋಯ್ತು? ಇದ್ರಿಂದ ಒಂದೇ ಒಂದ್ ಗೊತ್ತಾಗೋದಂದ್ರ ಬಹುತ್ವದಲ್ಲ ಏಕತ್ವ ಪ್ರತಿಪಾದನೆ ಮಾಡಾಕತ್ತಾರ. ಹಿಂಗೆಲ್ಲ ಮೆರವಣಿಗೆ ಹಮ್ಮಿಕೊಂಡು ಬಾಯಿಗೆ ಬಂದಂಗ ಮಾತಾಡ್ಕೊಂಡು ಇನ್ನೇನೂ ಮಾಡಾಕತ್ತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.